ಹೆಸರು?
ಸರ್, ನಮ್ಮ ಹೆಸರು ಸ್ವಾಮಿ ಅಂತ, ಕೆಂಕೆರೆ ಅವರು.
ಏನು ಸಮಸ್ಯೆ ಆಗಿದೆ?
ಸರ್, ನಮ್ಮದು ಎಲೆಕ್ಟ್ರಿಕ್ ಗಾಡಿ ಮೈಕ್ರೋನಿಕ್ಸ್ ಕಂಪ್ನಿಯಿಂದ ಹೊಸ ಬ್ಯಾಟ್ರಿ ತೊಗೊಂಡು ಹಾಕೊಂಡಿದ್ವಿ. 3 ವರ್ಷ ವಾರಂಟಿ ಕೊಟ್ಟಿದ್ರು ಬ್ಯಾಟ್ರಿನ. ಆದರೆ ಒಂದು ವರ್ಷ ಆಗಿದೆ. ಒಂದು ವರ್ಷ ಆಗೋದ್ರೊಳಗಡೆ ನಿಲ್ಲಿಸಿದ ಜಾಗದಲ್ಲೇ ಕುತ್ಕೊಂಡು ಉರಿದೋಗಿದೆ. ಮಧ್ಯರಾತ್ರಿ 12 ಗಂಟೆನಲ್ಲಿ ಅದು ಬೆಂಕಿ ಆಗಿಬಿಟ್ಟು ಎಲ್ಲ ಗಾಡಿ ಸಮೇತ ಸುಟ್ಟು ಉರಿದೋಗಿದೆ. ಅದ್ರ ಜೊತೆಗೆ ಮನೆ ಸೀಟು ಸಹ ಬ್ಲಾಸ್ಟ್ ಆಗಿರೋ ಇದು ಫೋರ್ಸಿಗೆ ಮನೆ ಸೀಟ್ ಸಹ ಒಡೆದು ಛಿದ್ರಾಗಿ ಹಾರೋಗಿದೆ. ಪಕ್ಕದಲ್ಲಿರೋ ಪೆಟ್ರೋಲ್ ಗಾಡಿನೂ ಸಹ ಅದನ್ನು ಡ್ಯಾಮೇಜ್ ಆಗಿದೆ.
ಈ ಕಂಪ್ನಿಯವ್ರು ಏನು ಹೇಳ್ತಿದ್ದಾರೆ?
ಕಂಪ್ನಿಯವ್ರಿಗೆ ಕರೆ ಮಾಡಿ ಕೇಳಿದ್ರೆ ಅವರು ಆರೈಕೆ ಉತ್ತರ ಕೊಡ್ತಾರೆ. ಬ್ಯಾಟ್ರಿಯಿಂದ ಆಗಿದೆ ಅಂತ ಹೆಂಗೆ ಗ್ಯಾರಂಟಿ? ನಾವು ಈಗ ಬ್ಯಾಟ್ರಿ ಕೊಡ್ತೀವಿ ನಿಮಗೆ. ಬ್ಯಾಟ್ರಿ ತೊಗೊಂಡೆ ನಾವು ಬೆನ್ನಿನ ಹಾಕ್ಯಂತ ತಿರ್ಗಾಡ್ದ ಫುಲ್ ಗಾಡಿ
ಫುಲ್ ಗಾಡಿ ಸುಟ್ಟೋಗಿದೆಯಾ?
ಕತ್ಕೊಂಡು ಗಾಡಿನ ಸುಟ್ಟು ಉರಿದೋಗಿರೋದ್ರಿಂದ ಬ್ಯಾಟ್ರಿ ತೊಗೊಂಡು ನಾವೇನು ಮಾಡೋದು?
ಯಾವ ಕಂಪ್ನಿದು ಗಾಡಿ?
ಮೈಕ್ರೋನಿಕ್ಸ್ ಕಂಪ್ನಿದು, ಮೈಕ್ರೋನಿಕ್ಸ್ ಕಂಪ್ನಿ ಬ್ಯಾಟ್ರಿ, ಹೊಸ ಬ್ಯಾಟ್ರಿ, ವಾರಂಟಿ ಇದೆ, 3 ವರ್ಷ ವಾರಂಟಿ ಕೊಟ್ಟಿದ್ದಾರೆ.
ಗಾಡಿ ಯಾವ ಕಂಪ್ನಿದು?
ಗಾಡಿ ಒಕಿನೋವಾ ಕಂಪ್ನಿದು.
ಈಗ ಇದು ವಾರಂಟಿ ಎಲ್ಲ ಇದೆ?
ಹ್ಞೂ, ಗಾಡಿಗೆ ವಾರಂಟಿ ಇದೆ, ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಗ್ಯಾರಂಟಿ ಕಾರ್ಡ್ ಇದೆ, ಗ್ಯಾರಂಟಿನೂ ಇದೆ, ಇನ್ನು 3 ವರ್ಷ ಅಂತ ಹೇಳಿ ಕೊಟ್ಟಿದ್ದಾರೆ. ಬಟ್ ಒಂದು ವರ್ಷ 3 ತಿಂಗಳಾಗಿದೆ.
ಈಗ ಕಂಪ್ನಿಯವರು ಆರೈಕೆ ಉತ್ತರ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದೀರಾ?
ಕಂಪ್ನಿಯವ್ರು ರೆಸ್ಪಾನ್ಸೇ ಮಾಡ್ತಿಲ್ಲ. 5 ಡೇಸ್ ಆಗಿದೆ. ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಮತ್ತೆ ಏನು ಸರಿಯಾಗಿ ಕಾಲ್ ರೆಸ್ಪಾನ್ಸ್ ಮಾಡಲ್ಲ. ಇವಾಗ ಬ್ಯಾಟ್ರಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಗಾಡಿ ಸುಟ್ಟೋಗಿರೋದಕ್ಕೆ ಅವ್ರ ಜವಾಬ್ದಾರಿ ಅಲ್ಲ.
ಬ್ಯಾಟ್ರಿ ಕೊಟ್ಟರೆ ಗಾಡಿ ಸುಟ್ಟೋಗಿರೋದು ಅವ್ರ ಜವಾಬ್ದಾರಿ ಅಲ್ಲ ನಾವು ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಬ್ಯಾಟ್ರಿಯಿಂದ ಫೈರ್ ಆಗಿರೋದು. ಬ್ಯಾಟ್ರಿ ಇಲ್ಲ ಅಂದ್ರೆ ಗಾಡಿ ಹೇಗೆ ಸುಡುತ್ತೆ? ಸುಡೋಕೆ ಸಾಧ್ಯ? ಬ್ಯಾಟ್ರಿ ಕತ್ತಿ ಉರಿದೋ ಇರೋದ್ರಿಂದ ಗಾಡಿ ಸಮೇತ ಮನೆಗೆ ಎಲ್ಲ ಡ್ಯಾಮೇಜ್ ಆಗಿದೆ.